ಎಲ್ಲರಿಗೂ ನಮಸ್ಕಾರ, ಶುಭೋದಯ, ಶುಭ ಬೆಳಗು. ಇದು ನನ್ನ ಸುದ್ದಿವಾಹಿನಿ, ನಾನು Shashidhar Bhat. ಇವತ್ತಿನ ಸುದ್ದಿ ವಿಶ್ಲೇಷಣೆ ಬೆಳಗಿನಿಂದ ಇದು ಬಹಳ ಪ್ರಮುಖ ಸುದ್ದಿ, ಮಾಧ್ಯಮಗಳಲ್ಲಿ ಅದೇ ಸುದ್ದಿ. ಅದು ಏನೋ ವಿಶೇಷಣಗಳಿಂದ ಗುರುತಿಸಲ್ಪಡುತ್ತಿದ್ದ ಚಿತ್ರನಟ ದರ್ಶನ್ ಅವರಿಗೆ ಜಾಮೀನು ಸಿಕ್ಕ ಸುದ್ದಿ. ಸೊ ಸುಮಾರು 4 ತಿಂಗಳಿಗಿಂತ ಹೆಚ್ಚು ಕಾಲದಿಂದ ಮಾಧ್ಯಮಗಳಿಗೆ ಈ ವಿಷಯ ಬಿಟ್ಟರೆ ಬೇರೆ ಇರಲಿಲ್ಲ. ಸೊ ದರ್ಶನ್ ಅರೆಸ್ಟ್ ಆದ ನಂತರ ಆತ ಜೈಲಿಗೆ ಹೋದ ಮೇಲೆ ಎಲ್ಲಿ ಕೂತ, ಎಲ್ಲಿ ನಿಂತ, ಕಾಲು ಬಗ್ಸ್ನ, ಕೈ ಬಗ್ಸಿದ್ರ, ನಿದ್ರೆ ಮಾಡಿದ್ರ, ನಿದ್ರೆ ಮಾಡಿಲ್ವಾ, ತಿಂಡಿ ತಿಂದ್ರ, ತಿಂಡಿ ತಿನ್ಲಿಲ್ವಾ, ಟಾಯ್ಲೆಟಿಗೆ ಹೋದ್ರ, ಟಾಯ್ಲೆಟಿಗೆ ಹೋಗಿಲ್ವಾ, ಇಂತಹ ಸುದ್ದಿಗಳಲ್ಲೇ ಮಾಧ್ಯಮಗಳು ನಿರತ ಆಗಿತ್ತು. ಮಾಧ್ಯಮಗಳಲ್ಲಿ ಬೇರೆ ವಿಚಾರನೇ ಇರಲಿಲ್ಲ. ಈ ಜಗತ್ತಿನ ಬಹುದೊಡ್ಡ ಸಮಸ್ಯೆ ಅಂದರೆ ದರ್ಶನ್, ಈ ಜಗತ್ತಿನ ಬಹುದೊಡ್ಡ ಸುದ್ದಿ ಅಂದರೆ ದರ್ಶನ್. ಈ ಜಗತ್ತಿನಲ್ಲಿ ಏನಾಗುತ್ತೆ ಹಗಲು ರಾತ್ರಿ ಎಲ್ಲದಕ್ಕೂ ದರ್ಶನ್. ಇಂತಹ ಒಂದು ವಾತಾವರಣ ಇತ್ತು. ಇವತ್ತು ಅದು ಒಂದು ಹಂತವನ್ನು ತಲುಪಿದೆ. ದರ್ಶನ್ಗೆ ಜಾಮೀನು ಸಿಕ್ಕಿದೆ. ಸೊ ಅದು ಕೂಡ ವೈದ್ಯಕೀಯ ಕಾರಣದಿಂದಾಗಿ ಸಿಕ್ಕಂತಹ ಜಾಮೀನು. ಜಾಮೀನು ಅನ್ನೋದೇನಿದೆ ಅದು ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಎಲ್ಲ ಆರೋಪಿ ಆಪಾದಿತರಿಗೆ ಇರುವ ಹಕ್ಕು. ಜಾಮೀನನ್ನು ಬಹುತೇಕ ಬಹಳ ಕಾಲ ನಿರಾಕರಿಸೋಕ್ಕಾಗಲ್ಲ. This one. Then prosecution will have to prove ನೀವು ಮರ್ಡರ್ ಮಾಡಿದ್ರ ಇಲ್ಲ, ಅದು ಪ್ರೂವ್ ಆಗಬೇಕು. ಆದರೆ ಸೊ ಈ ಒಂದು ಜಾಮೀನೇನಿದೆ ಇದು ಹಲವರಿಗೆ ಸಂತೋಷವನ್ನು ಕೊಟ್ಟಿರ್ಬೋದು, ಕೆಲವೇ ಕೆಲವರಿಗೆ ಬೇಸರವನ್ನು ಉಂಟು ಮಾಡಿರ್ಬೋದು. ಬೇಸರ ಯಾರಿಗಾಗುತ್ತೆ? ತಮ್ಮ ಮನೆ ಮಗನನ್ನು ಕಳೆದುಕೊಂಡ ಅವರಿದಾರಲ್ಲ, ರೇಣುಕಾಸ್ವಾಮಿಯ ತಂದೆ ತಾಯಿ, ಅವರ ಹೆಂಡತಿ. ಅವರ ಹೆಂಡತಿ ಈಗ ತಾನೇ ಹೆರಿಗೆ ಆಗಿದೆ, ಒಂದು ಪುಟ್ಟ ಮಗು ಹುಟ್ಟಿದೆ. ಜಗತ್ತು ಮರ್ತು ಬಿಡುತ್ತೆ. ಜಗತ್ತಿಗೆ ಮರುವಿದೆಯಲ್ಲ, ಮನುಷ್ಯನಿಗೆ ಮರುವು ವರದಾನವೋ ಶಾಪವೋ ಗೊತ್ತಿಲ್ಲ, ಮರುವು. ಈಗ ಜನ ಮಾತನಾಡೋ ದರ್ಶನ್ ಬಗ್ಗೆ. ದರ್ಶನ್ ಜೈಲಿನಲ್ಲಿರುವುದರಿಂದ ಚಿತ್ರರಂಗಕ್ಕೆ ಎಷ್ಟು ಹಾನಿ ಆಯಿತು, ಎಷ್ಟು ಜನ ಏನು ಕಳ್ಕೊಂಡ್ರು. ನಂತರ ಇಂಥದ್ದೆಲ್ಲ ಒಮ್ಮೆ ಕ್ಷಮಿಸ್ಬಿಡ್ಬೇಕು, ಪಶ್ಚಾತ್ತಾಪ ಪಡಬೇಕು. ಜನ ಈ ರೀತಿ ಮಾತನಾಡೋದು ಪ್ರಾರಂಭ ಮಾಡ್ತಾರೆ, ಈಗಲೇ ಪ್ರಾರಂಭ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಮಾಧ್ಯಮದಲ್ಲಿ ದರ್ಶನ್ನ ಒಂದು ಕಡೆ ಅವನು ಹೊರಗೆ ಬರಲಿ ಅನ್ನುವ ಆಶಯ, ಇನ್ನೊಂದು ಕಡೆ ಅದನ್ನು ಬಳಸಿಕೊಳ್ಳುವ ರೀತಿ, ಇದೆಲ್ಲ ಕೂಡ ನಡೆದು ಬಂತು. ಇದಕ್ಕೆ ಬಹಳ ಮುಖ್ಯವಾದ ಇದು ಪ್ರಶ್ನೆ ಇದೆ. ಇದು ಏನು ಅಂತಂದರೆ ಅಭಿಮಾನಕ್ಕೆ ಸಂಬಂಧಪಟ್ಟದ್ದು. ಅಭಿಮಾನದಿಂದ ಬರುವ ದುರಹಂಕಾರ.
ಮನುಷ್ಯನಿಗೆ ಅತಿ ಹೆಚ್ಚು ಜನ ಅವರ ಭಕ್ತರು ಅಭಿಮಾನ ಇದ್ದ ತಕ್ಷಣ ದುರಹಂಕಾರ ಬರುತ್ತೆ. ಅದು ರಾಜಕೀಯ ನಾಯಕರಿಗೆ ಮತ್ತು ಚಿತ್ರನಟರಿಗೆ ಹೆಚ್ಚು. ಯಾಕೆಂದರೆ ಎಲ್ಲ ಹೋದರೆ ಲಕ್ಷಾಂತರ ಜನ ಸೇರ್ತಾರೆ, ಜೈ ಜೈ ಅಂತ. ನಮ್ಮ ದೇಶ ಇದೆಯಲ್ಲ, ಈ ದೇಶದ ಈ ಮೂರ್ತಿ ಪೂಜೆಯ ದೇಶ. ಇಲ್ಲಿ ಮೂರ್ತಿ ಪೂಜೆ ನಡೀತಾನೆ ಇರಬೇಕು. ಜನ ಇದ್ದಕ್ಕಿದ್ದ ಹಾಗೆ ಒಬ್ಬ ವ್ಯಕ್ತಿಯನ್ನು ಮೆಚ್ಚಿಕೊಂಡು ಅವನ ದೌರ್ಬಲ್ಯವನ್ನು ಮರೆತು ಅವನ ಮೂರ್ತಿಯನ್ನು ಇಟ್ಟು ಅವನಿಗೆ ಒಂದು ದೇವಸ್ಥಾನ ಕಟ್ಟಿ ಬೆಳಗ್ಗೆ ಎದ್ದು ಹೋಗಿ ಅವರಿಗೆ ನಮಸ್ಕಾರ ಮಾಡಿ ತಲೆ ಮೇಲೆ ಹಾಲು ಸುರಿದು ಹೂವು ಅಕ್ಷತೆ ಹಾಕಿ ಬರುವ ದೇಶ ಇದು. ಇಲ್ಲಿ ವೈಚಾರಿಕತೆ ಅನ್ನುವುದು ಇಲ್ಲ, ಅಭಿಮಾನ ಅನ್ನೋದ್ರಿಂದಲ್ಲ. ಯಾವತ್ತೂ ಕೂಡ ಅಭಿಮಾನ ನಿಮ್ಮ ಆಲೋಚನಾ ಶಕ್ತಿಯನ್ನು ಕೊಂದುಬಿಡುತ್ತೆ. ಆದ್ದರಿಂದ ಈ ಅಭಿಮಾನಿಗಳು ಮಹಾನ್ ಅಪಾಯಕಾರಿ. ಅದು ಮೊದಲನೇ ಅಭಿಮಾನ ಅನ್ನುವುದು ದುರಹಂಕಾರಕ್ಕೆ ತಮ್ಮ ಒಯ್ಯುತ್ತೆ. ದರ್ಶನ್ಗಿಂತ ದುರಹಂಕಾರ ಬರೋದಕ್ಕೆ ಕಾರಣ ಏನು? ಅವರು ರಾಜಕೀಯದಲ್ಲಿದ್ದರೆ ದರ್ಶನ್ ಮುಖ್ಯಮಂತ್ರಿನೋ ಪ್ರಧಾನಮಂತ್ರಿನೋ ಆಗ್ಬಿಡ್ತಿದ್ರು. ಅಭಿಮಾನ ಮತ್ತು ದುರಹಂಕಾರ ಈಗ ಆಗವ್ರು ಹಾಗೇನೆ. ದರ್ಶನ್ಗೆ ಒಂದು ಅವರ ಇಡೀ ಚಿತ್ರರಂಗದ ಪ್ರವೇಶದಲ್ಲಿ ಸಂದರ್ಭದಲ್ಲಿ ಆದ ನೋವು, ಹತಾಶೆ ಎಲ್ಲ ಇರ್ಬೋದು. ಪ್ರತಿಯೊಬ್ಬ ವ್ಯಕ್ತಿಯ ಹಿಂದೆ ಒಂದು ಕತೆ ಇರುತ್ತೆ. ಆ ಕತೆ ಅತ್ಯದ್ಭುತವಾಗಿರುತ್ತೆ. ಅದರಿಂದ ಆ ಕಥೆಯ ನಮ್ಮೆಲ್ಲರ ಕಥೆಗಳಲ್ಲಿ ನಾವೇ ನಾಯಕರು. ಆ ಕಥೆ ನಮ್ಮನ್ನು ರೂಪಿಸುತ್ತೆ, ನಮ್ಮನ್ನು ಬೆಳೆಸುತ್ತೆ, ನಮ್ಮ ಬದುಕಿಗೆ ತಿರುವನ್ನು ಕೊಡುತ್ತೆ. ದರ್ಶನ್ ಚಿತ್ರರಂಗಕ್ಕೆ ಬಂದಿದ್ದ ಕಾರಣ ಏನೋ ಗೊತ್ತಂತರ ಅವರು ಬೆಳೆಸಿಕೊಂಡದ್ದು ದುರಹಂಕಾರ. ಹೋದದಲ್ಲಿ ಲಕ್ಷಾಂತರ ಜನ ಸೇರ್ತಾ ಇದ್ರು. ಆ ದುರಹಂಕಾರ ಒಂದು ಕೊಲೆ ಮಾಡಿಸುವವರೆಗೆ ಅವರನ್ನು ಬದಲಾಯಿಸಿ. ಅದರ ಜೊತೆಗೆ ಬಹಳ ಕಾಲ ನಾನು ಅದನ್ನು ಹೇಳ್ತಾ ಇದ್ದೆ, ಈ ನಮ್ಮ ಮಾಧ್ಯಮದಲ್ಲೂ ಹಾಗೆ ಆಗುತ್ತೆ. ಯಾರು ಏನು ಕವರೇಜ್ ಮಾಡ್ತಾರೋ ಅವರು ಅದೇ ಆಗ್ತಾ ಹೋಗ್ತಾರೆ. ಅಂದರೆ ಒಬ್ಬ ಸಿನಿಮಾ ವರದಿಕಾರ ಭಾಳ ಕಾಲದ ನಂತರ ಒಂದು ಸಿನಿಮಾ ನಿರ್ದೇಶನ ಮಾಡಬೇಕು, ಇನ್ನೊಂದು ಮಾಡಬೇಕು ಅಂತ ಹೋಗ್ತಾರೆ. ನಮ್ಮ ರಾಜಕೀಯ ವರದಿಗಾರರು ಬಹಳ ಕಾಲ ರಾಜಕೀಯ ವರದಿಯನ್ನು ಮಾಡಿದ ಮೇಲೆ ಅವ್ರಿಗೆ ವಿಧಾನಸಭೆಗೋ ವಿಧಾನ ಪರಿಷತ್ತಿಗೋ ಲೋಕಸಭೆಗೆ ಹೋಗ್ಬೇಕು ಅಂತ ಆಸೆ ಶುರುವಾಗುತ್ತೆ, ರಾಜಕಾರಣಿ ಆಗಬೇಕು ಅಂತ ಆಸೆ ಶುರುವಾಗುತ್ತೆ. ಅದಿಲ್ಲ ಅಂದರೆ ಅಟ್ಲೀಸ್ಟ್ ರಾಜಕಾರಣಿ PA ಆದರೂ ಆಗೋಣ ಅವನು ಸಿಕ್ಕಾಗ್ತದೆ. ಅದು ನಮ್ಮ ವೃತ್ತಿ ನಮ್ಮ ಮನಸ್ಸನ್ನು ರೂಪಿಸುವ ಬಗೆ ಅಂತ. ಒಬ್ಬ ನಟನಾದವನು ಒಂದು ಸಿನಿಮಾದಲ್ಲಿ ನೂರಾರು ಜನರನ್ನ ಬಡಿದು ಹಾಕಿ ಒಂದು ವಾತಾವರಣ ಸೃಷ್ಟಿಸ್ತಾರೆ ನೋಡಿ. ಅವನು ಅತ್ಯದ್ಭುತವಾಗ್ತಿ, ಮಹಾನ್ ಶಕ್ತಿವಂತ, ಶಕ್ತಿಮಾನ್. ಅವನು ಅದನ್ನು ಅವನೇ ನಂಬಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಒಂದು ಹತ್ತಾರು ಸಿನಿಮಾಗಳ ನಂತರ ಆತ ತಾನೇ ಶಕ್ತಿಮಾನ ಅಂದುಕೊಂಡು ಸಿನಿಮಾ ಪರದೆಯ ಮೇಲೆ ತಾವೇನು ಮಾಡಿದ್ನೋ ಅದನ್ನು ನಿಜ ಬದುಕಿನಲ್ಲಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ.
ಇದು ಬಹಳ ಇದನ್ನು ತಪ್ಪಿಸಿಕೊಂಡ ಕೆಲವೇ ಕೆಲವು ನಟರು ನಮಗೆ ಸಿಗ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಇದ್ದರು. ರಾಜ್ಕುಮಾರ್ಗೆ ಯು ಸಿ ಅವರು ಪಾಪ್ಯುಲಾರಿಟಿ ಬಂದ ಹಾಗೆ ಬಂದ ಹಾಗೆ ಬಂದ ಹಾಗೆ ಆತ ತಾನು ಈ ನೆಲದ ಮನುಷ್ಯ ಅನಿಸೋ ಪ್ರಾರಂಭ ಆಗಿ ಅದರಂತೆ ಎಂದೂ ಕೂಡ ರಾಜ್ಕುಮಾರ್ಗೆ ದುರಹಂಕಾರ ಅಹಂಕಾರ ಇರಲಿಲ್ಲ. ಸ್ವಲ್ಪ ಮಟ್ಟಿಗೆ ವಿಷ್ಣುವರ್ಧನ್ ಕೂಡ, ಅದು ಬೇರೆ ಬೇರೆ ಸಮಸ್ಯೆ. ಆದರೆ ಇತ್ತೀಚೆಗೆ ಬರುವ ನಟರುಗಳಿದಾರಲ್ಲ, ಅವರು ಈ ಅಭಿಮಾನವನ್ನು ಯು ಸಿ ತಮಗೆ ಬೇಕಾದ ದುರಹಂಕಾರವಾಗಿ ಪರಿವರ್ತನೆ ಮಾಡಿಕೊಳ್ಳೋದು. ರಾಜಕಾರಣಿಗಳಲ್ಲೂ ಇರುತ್ತೆ, ನಿಮ್ಗೇನು ಅನುಮಾನ ಬೇಕಾಗಿಲ್ಲ. ನೀವು ಒಂದು 2 3 ಇಲೆಕ್ಷನ್ನಲ್ಲಿ ಗೆದ್ರು ಅಂದ ತಕ್ಷಣ ಅವರು ನಾನು ದೇವರ ಅವತಾರ ಅಂತ ನಂಬ್ಕೊಳಕ್ಕೆ ಶುರು ಮಾಡ್ತಾರೆ. ನಾನು ವಿಷ್ಣುವಿನ ಎಷ್ಟನೇ ಅವತಾರ, ದೇವರು ನನ್ನ ಕಳಿಸ್ಕೊಟ್ಟಿದ್ದಾನೆ, ನಂದು ಇದು ಬಯೋಲಾಜಿಕಲ್ ರಿಲೇಷನ್ಗಳೇನಿಲ್ಲ ನನಗೆ. ಸುಳ್ಳುಗಳು ನಂಬೋದು ಭಾಳ ಖುಷಿ ಕೊಡೋವಂಥದ್ದು ಜೀವನದಲ್ಲಿ. ನೀವು ಸುಳ್ಳು ನಂಬೋಕೆ ಪ್ರಾರಂಭ ಮಾಡ್ಬಿಟ್ರೆ ನಿಮ್ಮ ಜಗತ್ತೇ ಬೇರೆ. ಯಾಕಂದರೆ ಸತ್ಯ ಯಾವತ್ತೂ ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿರುತ್ತೆ ಅಲ್ವಾ? ಸೊ ಈ ರಾಜಕಾರಣಿಗಳು ಹೇಗೆ ತಾವು ದೇವರ ಅವತಾರ, ದೇವರು ನನ್ನನ್ನು ಯಾವುದೋ ಉದ್ದೇಶಕ್ಕಾಗಿ ಕಳಿಸಿದ್ದಾನೆ, ಆ ಉದ್ದೇಶ ಏನಿದೆ ಆ ಉದ್ದೇಶ ಈಡೇರಿಸಬೇಕು ಅಂದ್ಕೋತಾರೋ, ಈ ನಟರುಗಳದ್ದು ಅದೇ ಪ್ರಾಬ್ಲಮ್ ಶುರುವಾಗುತ್ತೆ. ಸೊ ಯಾವಾಗ ಈ ಮಚ್ಚು ಗಿಚ್ಚು ಹಿಡಿದು ಸಿನಿಮಾ ಮಾಡ್ತಾರೆ ನೋಡಿ, ಅವ್ರಿಗೆ ಒಂದನಾರು ಮಚ್ಚು ಹಿಡ್ಕೊಂಡು ಯಾರನ್ನೋ ಕೊಚ್ಚಾಕ್ಬೇಕು ಅಂತ ಶುರುವಾಗುತ್ತೆ. ಅದು ಈ ಆಯುಧಗಳೇನಿವೆಯಲ್ಲ, ಈ ಆಯುಧಗಳು ಕೈಗೆ ಬಂದಾಗ ನಮ್ಮ ಮನಸ್ಸು ಬದಲಾಗುವ ರೀತಿ. ಕೈಮು ನೀವು ಈ ಪಿಸ್ತೂಲ್ ಹಿಡ್ಕೊಂಡ್ರೆ, ಭಾಳ ಜನ ನಮಗೆ ಗೊತ್ತಿದ್ದವರೇ ಪಿಸ್ತೂಲ್ ಇಟ್ಕೊಂಡವರಿದ್ದರು, ಪತ್ರಕರ್ತರೇ ಅವರು. ಅವ್ರಿಗೆ ಬೇಜಾರಾದಾಗ ರಾತ್ರಿ ಮಧ್ಯರಾತ್ರಿ ಕಾರ್ನಲ್ಲಿ ಹೋಗ್ಬಿಟ್ಟು ಕಂಡು ಕಂಡು ನಾಯಿ ಎಲ್ಲ ತಮ್ಮ ವಿರೋಧಿಗೆ ಹೆಸರು ಹೇಳ್ಬಿಟ್ಟು ಹೊಡೆದಾಕ್ತಾ ಇದ್ರು. ಅವರು ಪಾಪ್ಯುಲರ್ ಪತ್ರಕರ್ತರು. ಸೊ ಕೈ ತುರಿಕೆ ಕಣ್ರಿ, ಕೈ ತುರಿಕೆ. ಸೊ ನನ್ನ ಇನ್ನೊಬ್ಬ ಪತ್ರಕರ್ತರ ಸ್ನೇಹಿತರ ಹತ್ರ ರಿವಾಲ್ವರ್ ಇತ್ತು. ಅವ್ರು ಹೋಗ್ಬಿಟ್ಟು ಪಿಸ್ತೂಲ್ ಹೊಡೆದ್ಬಿಟ್ಟು ಗುಂಡು ಹಾಕಿದಾಗ ತನ್ನ ಡ್ರೈವರ್ ಕಿವಿನೇ ಕಿತ್ತಾಕ್ಬಿಟ್ರು. ನಂತರ ಏನೇನೋ ಮಾಡಿ ಹೊರಗಡೆ ಬಂದರು. ಅವರಿಬ್ಬರ ಹೆಸರು ಹೇಳಲ್ಲ ನೀವು. ಈ ಆಯುಧ ನಿಮ್ಮ ಮನಸ್ಸನ್ನು ಬದಲಿಸುವ ರೀತಿ ಅದು. ಯಾರು ಚಿತ್ರರಂಗದಲ್ಲಿ ಬಹಳಷ್ಟು ಸಿನಿಮಾಗಳಲ್ಲಿ ಮಚ್ಚು, ಲಾಂಗು, ಪಿಸ್ತೂಲು, ರಿವಾಲ್ವರು, AK-47 ಹಿಡಿದುಕೊಂಡು ನಡೆಸ್ತಾ ನಡೆಸ್ತಾ ಹೋದ ಮೇಲೆ ಅವರಿಗೆ ನಿಜ ಜೀವನದಲ್ಲೂ ಇದನ್ನು ಬಳಸಬೇಕು ಅಂತ ಮನಸ್ಸು ಬರಕ್ಕೆ ಶುರುವಾಗುತ್ತೆ. ಅದು ಅವರ ಬಗ್ಗೆ ಅವರಿಗಿರುವ ಭ್ರಮೆ. ಸಿನಿಮಾದಲ್ಲಿ ಒಬ್ಬರೇ ಹೋಗ್ಬಿಟ್ಟು ನೂರಾರು ಜನರು ಹೊಡೆದಾಕ್ತಾರೆ ನೋಡಿ, ನಿಜ ಜೀವನದಲ್ಲ ನಾನು ಹೊಡೆದಾಕ್ತೀನಿ ಏನಾಗುತ್ತೆ? ಸೊ ಅಂತಹ ಒಂದು ಭ್ರಮೆ ಈ ದರ್ಶನಕ್ಕೆ ಕೂಡ ಬಂದಿರಬೇಕು ಅನ್ಸುತ್ತೆ. ಅವರ ಗರ್ಲ್ ಫ್ರೆಂಡು, ಸ್ನೇಹಿತಿಯ, whatever it may be, ಅವಳು ಹೇಳಿದ ತಕ್ಷಣ ಹೋಗಿ ಎತ್ತಾಕ ಬನ್ನಿ. ಸಿನಿಮಾದಲ್ಲಿ ಚೆನ್ನಾಗಿರುತ್ತೆ, ಯಾರನ್ನೋ ಎತ್ತಾಕ ಬರೋದು, 50 ಜನ ಕಳಿಸೋದು ಅಲ್ವಾ? ಈ ಸಿನಿಮಾದಲ್ಲಿ ಬದುಕು ಬೇರೆ, ಸಿನಿಮಾ ಬೇರೆ, ಆಯಿತಾ? ಸೊ ಸಿನಿಮಾಕ್ಕೆ ಬದುಕು ಪ್ರಭಾವ ಬೀರ್ಬೋದು, ಬದುಕಿನ ಯಾವುದೋ ಒಂದು ಎಳೆಯನ್ನು ತೆಗೆದು ಸಿನಿಮಾ ಮಾಡ್ಬೋದು. ಆದರೆ ಸಿನಿಮಾ ಏನಿದೆ, ಸಿನಿಮಾ ಒಂದು ಭ್ರಮಾತ್ಮಕ ಜಗತ್ತು ಅಂತ, ಅದು ಸತ್ಯ ಅಲ್ಲ.
ಸೊ ಅದನ್ನೇ ಹಿಡ್ಕೊಂಡು ಮಾಡಕ್ಕೆ ಹೋದ್ರೆ ಆ ಭ್ರಮೆ ಆ ಸೃಷ್ಟಿ ಮಾಡ್ತಾ ಹೋಗುತ್ತೆ. ಸೊ ದರ್ಶನ್ಗೂ ಹಾಗೆ ಎತಕ ಬನ್ನಿ, ಆಯ್ತು ಜನ ಹೋದರು, ಅಭಿಮಾನಿಗಳು ಎತಕ ಬಂದರು, ಬಡದ್ರು, ಇನ್ನೊಂದು ಮಾಡಿದ್ರು. ಆ ಹಿಂಸಾತ್ಮಕ ಪಾತ್ರವನ್ನು ಮಾಡಿ ಅವರ ಮನಸ್ಸಿನೊಳಗೆ ಆ ಹಿಂಸೆ ಮತ್ತು ಕ್ರೌರ್ಯ ಯಾವ ರೀತಿ ವಿಜೃಂಭಿಸುತ್ತಾ ಇದು ಒಂದು ರಾಕ್ಷಸ ನೃತ್ಯವನ್ನು ಮಾಡ್ತಿರುತ್ತೆ. ಅಂತಹ ರಾಕ್ಷಸ ನೃತ್ಯವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ಮೇಲೆ ಶಿವಮೊಗ್ಗ ಇರಲಿ, ಚಿತ್ರದುರ್ಗ ಇರಲಿ, ಹುಬ್ಬಳ್ಳಿ ಇರಲಿ, ಯಾರು ಹೇಳ್ತಾರೆ ಎತಕ ಬರ್ರು, ಕರ್ಕ ಬರ್ರು, ಶೆಡ್ಡಿಗೆ ಕರ್ಕ ಬರ್ರು, ಹಾಕ್ರು, ಬಡೀರು, ರಕ್ತವನ್ನು ನೋಡಿ ಸಂತೋಷ ಪಡೋದು. ಯಾಕಂದರೆ ಸಿನಿಮಾದಲ್ಲಿ ರಕ್ತಪಾತವನ್ನು ಮಾಡಿ ಮಾಡಿ ಜನಪ್ರಿಯತೆ ಪಡೆದವರಿಗೆ ಅದನ್ನು ಮರೆಯೋಕ್ಕಾಗಲ್ಲ. ರಾಜಕಾರಣದಲ್ಲೂ ಹಾಗೆ, ರಾಜಕಾರಣದ ರಕ್ತಪಾತವನ್ನು ಮಾಡಿ ರಾಜಕೀಯ ಯಾರು ಮಾಡ್ತಿರ್ತಾರೆ, ತಮ್ಮ ರಾಜಕೀಯ ಬದುಕನ್ನು ಕಟ್ಟಿರ್ತಾರೆ, ಬಹಳ ಕಾಲ ರಕ್ತಪಾತ ನೋಡಿದರೆ ಆಗಲ್ಲ ಅವರಿಗೆ. ರಕ್ತ ಅವರಿಗೊಂದು ಸಂತೋಷ ಕೊಡುತ್ತೆ, ಕತ್ತಿ ಮಚ್ಚು ಒಂದು ರೀತಿ ಸಂತೋಷವನ್ನು ಕೊಡುತ್ತೆ, ರಿವಾಲ್ವರ್ ಒಂದು ರೀತಿ ಸಂತೋಷ ಕೊಡುತ್ತೆ. ಎಲ್ಲ ಹೊಡೆದು ಹಾಕಬೇಕು, ಕೊಚ್ಚಬೇಕು, ಬಡಿಬೇಕು ಅಂತ ಪ್ರಾರಂಭ ಆಗುತ್ತೆ. ಸೊ ಈ ಸಿನಿಮಾ ಅನ್ನುವ ಭ್ರಾಮಕ ಜಗತ್ತು ಈ ಮನಸ್ಥಿತಿಯನ್ನ ಸಾಮಾನ್ಯ ಜನರಲ್ಲೂ ಮೂಡಿಸುತ್ತೆ. ಆದ್ದರಿಂದ ಇವತ್ತಿನ ಬಹುತೇಕ ಸಿನಿಮಾ ನೋಡಿ ಬರುವವರ ಮನಸ್ಥಿತಿಯ ಬಗ್ಗೆ ಆಲೋಚನೆ ಮಾಡಿ, ಅವ್ರು ಮಾತನಾಡುವ ಡೈಲಾಗ್ಗಳು ನೋಡಿ ಅಲ್ವಾ, ಅದು ಯಾವುದೋ ಸಿನಿಮಾದಿಂದ ಎರವಲು ಪಡೆದದ್ದಾಗುತ್ತೆ. ಸಿನಿಮಾದಲ್ಲಿ ನಟಿಸುವವರು ಕೂಡ ಹಾಗೆ, ಅವರು ಆ ಪರಿಸ್ಥಿತಿಗೆ ಹೊಂದ್ಕೊಂಡಿರ್ತಾರೆ. ಆವಾಗ ಪ್ರೀತಿ, ನೋವು, ಅಸಹಾಯಕತೆ, ದುಃಖ ಇದು ಯಾವುದು ಕೆಲಸ ಮಾಡಲ್ಲ. ಎಲ್ಲರೂ ಅದನ್ನು ಎಂಜಾಯ್ ಮಾಡೋಕ್ಕೆ ಶುರು ಮಾಡ್ತಾರೆ. ದರ್ಶನ್ ಅವರು ನಡೆಸಿದರು ಎನ್ನಲಾದ ಆರೋಪಕ್ಕೆ ಒಳಗಾದ ಒಂದು ಕೊಲೆ ಇದೆಯಲ್ಲ, ಆ ಕೊಲೆ ಎಷ್ಟು ಜನ ಎಂಜಾಯ್ ಮಾಡಿದ್ರು ಅನ್ನೋದು ಮಾಧ್ಯಮಗಳು ಎಂಜಾಯ್ ಮಾಡಿದ್ರು ಪ್ರತಿ ವಾಹಿನಿಯಲ್ಲೂ ಕೂಡ. ಅದನ್ನು ನನಗೆ ಶಾಕಿಂಗ್ ಆಗೋದೇನು ಗೊತ್ತಾ ನಿಮಗೆ? ಅವು ದರ್ಶನ್ ಯಾವುದೋ ಸಿನಿಮಾದಲ್ಲಿ ನಟಿಸಿರ್ತಾರೆ, ನಮ್ಮ ಮಾಧ್ಯಮಗಳೇ ದಾಸ ಕಾಟೇರ ಅದನ್ನು ಹಾಕದೆ ಬರೆಯೋಕ್ಕೆ ಬರೋವಲ್ರಿ, ಸೀರಿಯಸ್ ಜರ್ನಲಿಸಮ್ ಮಾಡೋಕ್ಕೆ ಬರಲ್ಲ. ಅವನು ದಾಸ ಅನ್ನೋದು ಒಂದು ಸಿನಿಮಾ, ನಿಜ ಜೀವನದಲ್ಲಿ ದಾಸ ಅನ್ನೋದ್ರೆ ಏನಂತ? ದಾಸ ಕಾಟೇರ, ಬಂದನ ಕಾಟೇರ, ನಿಂತನ ದಾಸ, ತಲೆ ಕಡೆ ನಿಂತನ ನೆಟ್ಟಗೆ ನಿಂತನ, ಬಟ್ಟೆ ಬಿಚ್ಚಿದ್ನ ಬಿಚ್ಚಿಲ್ವಾ, ಸೊಂಟ ಕೆಟ್ಟಿತ್ತ ಬೆನ್ನು ಹೋಗಿತ್ತ. ಈ ರೀತಿ ಇದು ಮಾಧ್ಯಮಗಳಿಗೂ ಒಂದು ಸಂತೋಷ, ವಿಕೃತ ಸಂತೋಷವನ್ನು ಕೊಡುವಂಥದ್ದು. ಈ ಒಂದು ವಿಕೃತ ಸಂತೋಷವನ್ನು ಈ ಘಟನೆ ಮಾಧ್ಯಮಗಳಿಗೂ ಕೊಟ್ಟು, ಅದನ್ನು ನೋಡುವವರಿಗೆ, ಬೈಯುವವರು ಕೂಡ, ಓ ಇವತ್ತಿನಿಗೇನಾಯಿತು ದರ್ಶನ್ಗೆ, ಡಿ ಬಾಸ್, ಸಾಮಾಜಿಕ ಜಾಲತಾಣಗಳಿಂದ ಹಿಡಿದು ಅದನ್ನು ಡಿಫೆಂಡ್ ಮಾಡಿಕೊಳ್ಳುವಂಥವ್ರು.
ನನಗಾಗತ್ತ ಇದು ಹೇಗೆ ಡಿಫೆಂಡ್ ಡಿಫೆಂಡ್ ಡಿಫೆಂಡ್. ಅವರ ಆ ಇಸಿ ಅಭಿಮಾನಿಗಳ ಪಡೆ, ದುರಹಂಕಾರದ ವ್ಯಕ್ತಿಗೆ ದುರಹಂಕಾರದ ಒಂದು ಪಡೆ ಇರುತ್ತೆ. ದುರಹಂಕಾರದ ನಾಯಕನಿಗೆ, ಸಿನಿಮಾ ನಾಯಕನಾಗಲಿ ನಿಜ ಜೀವನದ ನಾಯಕನಾಗಲಿ, ಅವನು ದುರಹಂಕಾರದ ಒಂದು ಸಮೂಹವನ್ನು ಸೃಷ್ಟಿಸಿರ್ತಾನೆ. ಈ ಸೃಷ್ಟಿಗೊಂಡಂತಹ ದುರಹಂಕಾರದ ಸಮೂಹ ಕೂಡ ತಮ್ಮ ನಾಯಕ ಯಾವ ರೀತಿ ರಕ್ತ ಪಿಪಾಸುವಾಗಿರ್ತಾನೋ ಸಿನಿಮಾದಲ್ಲಿ, ನಿಜ ಬದುಕಿನಲ್ಲಿ ಅವರ ಕೈಯಲ್ಲಿ ಹೇಗೆ ಆಯುಧ ಇರುತ್ತೋ ಆಯುಧ ಅದನ್ನು ನೋಡಿ ಎಂಜಾಯ್ ಮಾಡುವಂಥ, ಅನುಭವಿಸುವಂಥ ಮನಸ್ಥಿತಿ ರೂಪುಗೊಳ್ಳುತ್ತೆ. ಸೈಕಾಲಜಿಕಲ್ ಕೇಸ್ ಇದು. ನನಗನ್ಸೋ ಹಾಗೆ ಇಂತಹ ಪ್ರಭಾವಿ ಬದುಕು ಮತ್ತು ಸಿನಿಮಾದ ನಾಯಕರಿಗೆ ಸೈಕಾಲಜಿಕಲಿ ಪ್ರಾಬ್ಲಮ್ ಇರುತ್ತೆ. ಅವರ ಅಭಿಮಾನಿಗಳು ಅಪಾಯಕಾರಿಯಾಗಿ ಬೆಳೆಯುವಂಥದ್ದು. ಅವ್ನು ಜೈಲಲ್ಲಿದ್ದ ಅಂದ ತಕ್ಷಣ ಆ ಜೈಲಲ್ಲಿ ಯಾವ ನಂಬರ್ ಕೊಟ್ಟಿದ್ದಾರೆ ಅಂತ ನಮ್ಮ ಮಾಧ್ಯಮಗಳು ಹಾಕೋದು, ಅವ್ರ ಬೆನ್ನ ಮೇಲೆ, ಬಟ್ಟೆ ಮೇಲೆ, ಇನ್ನೊಂದ್ರ ಮೇಲೆ, ಆಟೋದ ಮೇಲೆ, ಎಲ್ಲದ್ರ ಮೇಲೂ ಆ ನಂಬರ್ ಹಾಕೊಳ್ಳೋದು. ಏನ್ರಿ ಇದು ದೇಶ, ಏನ್ರಿ ಇದು? ಇಂಥ ಹುಚ್ಚು ನಾಯಕರು ಮತ್ತು ಅಭಿಮಾನಿಗಳ ದೇಶ ಈ ವಿಶ್ವದಲ್ಲಿ ಇನ್ನೇನು ಇರಕ್ಕೆ ಸಾಧ್ಯ ಇಲ್ಲ. ಈ ಮುಂದುವರೆದ ಐರೋಪ್ಯ ರಾಷ್ಟ್ರಗಳು ಈ ರೀತಿ ವ್ಯಕ್ತಿ ಪೂಜೆ ಇನ್ನೊಂದು ಇಲ್ಲ, ಇದು ಇಂಡಿಯಾದಲ್ಲಿದೆ. ಇದು ಇಂಡಿಯಾದ ಮನಸ್ಥಿತಿಯ ಮೂಲ ಸಮಸ್ಯೆ. ಇದು ನಾವು ಮೂರ್ತಿಗಳನ್ನು ನಾವೇ ನಿರ್ಮಿಸ್ತೀವಿ, ನಾವೇ ಪೂಜಿಸ್ತೀವಿ ಅಲ್ವಾ? ಅದೇ ರೀತಿ ನಾವೇ ನಾಯಕರನ್ನ ಸೃಷ್ಟಿಸ್ತೀವಿ, ಎಂಜಾಯ್ ಮಾಡ್ತೀವಿ. ಅಭಿಮಾನ ಅನ್ನುವ ಶಕ್ತಿಯನ್ನು ತುಂಬಿ ಅವ್ರನ್ನ ದುರಹಂಕಾರಿಗಳನ್ನಾಗಿ ಮಾಡ್ತೀವಿ, ಮನುಷ್ಯ ವಿರೋಧಿಗಳನ್ನಾಗಿ ಮಾಡ್ತೀವಿ. ಅವರು ಸಿನಿಮಾಗಳಲ್ಲಿ ಯಾವ ಒಂದು ಮೌಲ್ಯಗಳನ್ನು ಪ್ರತಿನಿಧಿಸ್ತಾರೋ ಅದನ್ನು ಬದುಕಿನಲ್ಲೂ ಕೂಡ ಮಾಡಕ್ಕೆ ಹೋಗ್ತಾರೆ. ಇದು ಒಳ್ಳೆಯದಲ್ಲ. ಈಗ ದರ್ಶನ್ ಹೊರಗಡೆ ಬಂದಿದ್ದಾರೆ. ಬಂದ ಮೇಲೆ ಅವರು, ಅವರ ಅಭಿಮಾನಿಗಳು, ನಮ್ಮ ಮಾಧ್ಯಮ ಎಲ್ಲ ಒಂದು ಆತ್ಮಾವಲೋಕನ ಮಾಡ್ಕೋಬೇಕು. ಆತ್ಮಾವಲೋಕನ ಬಹಳ ಮುಖ್ಯ. ಒಂದು ರಿಪೆಂಟೆನ್ಸ್ ಇರಬೇಕು ಬದುಕಿನಲ್ಲಿ ಅಂತ ನಂಬಿದವು ನಾವು. ನಾವು ಹಲವು ತಪ್ಪುಗಳನ್ನು ಮಾಡ್ತೀವಿ, ಹೌದಲ್ವ? ನಾನು ಇಂತಹ ತಪ್ಪು ಮಾಡದೆ ಮಾಡಬಾರ್ದಿತ್ತು ಅಂತ ಅನಿಸ್ಬೇಕು. ನನಗಂತೂ ಭಾಳ ಸಂದರ್ಭ ಆಗ್ತದೆ. ನಾನು ಈ ನಮ್ಮ ಪ್ರಧಾನಿ ಹಾಗೆ ದೇವರ ಅವತಾರನೂ ಅಲ್ಲ, ಅಥವಾ ದೇವರು, ನಾ ಸಾಮಾನ್ಯ ಮನುಷ್ಯ. ನಾನು ಬಯಾಲಜಿಕಲೇ, ನನಗೆ ಅಪ್ಪ ಅಮ್ಮ ಇದ್ದಾರೆ. ಅಪ್ಪ ಅಮ್ಮ ಇಲ್ಲದೆ ದೇವರು ಕಳಿಸಿದ್ದಾನೆ ಅನ್ನುವ ಹೇಳಿಕೆ ನೀಡುವ ಮೂರ್ಖನೂ ಅಲ್ಲ, ಅದನ್ನು ನಂಬುವ ಮೂರ್ಖನೂ ಅಲ್ಲ. ಆತ್ಮಾವಲೋಕನ, ಎಸ್, ನಾನು ಮನುಷ್ಯನಾದ್ದರಿಂದ ತಪ್ಪು ಮಾಡ್ತೀನಲ್ಲ ಅಂತ ಅನ್ನಿಸ್ಬೇಕು. ತಪ್ಪು ಮಾಡಿದಾಗ I did it, ಮಾಡಬಾರ್ದಿತ್ತು ಅಂತ ಅನ್ನಿಸ್ಬೇಕು. ಅದನ್ನು ನಮ್ಮನ್ನು ಬಳಸುತ್ತೆ ಅಂತ ಒಂದು ಮನಸ್ಥಿತಿ ದರ್ಶನ್ ಮತ್ತು ಅವರ ಅಭಿಮಾನಿಗೆ ಬರುತ್ತೆ ಅಂತ ನಂಬುತ್ತಾ ಇವತ್ತಿನ ನನ್ನ ಈ ಒಂದು ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ನಾನು ವಾಯಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮಾಡಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.